ನೀವು ಗ್ರಾಮೀಣ ಭಾಗದ ಬೇರೆ ಬೇರೆ ಶಾಲೆಗಳಿಗೆ ಎಲ್ಲ ಭೇಟಿ ಕೊಡ್ತಾ ಇರ್ತೀರಿ ಸಾಧಾರಣವಾಗಿ. ಅಲ್ಲಿ ಶಾಲೆಯ ಟೀಚರ್ಸ್ಗಳಿಗೆ ಟ್ರೈನಿಂಗ್ ಮಾಡುವಂಥದ್ದು ಅಥವಾ ಕಾರ್ಯಕ್ರಮವನ್ನು ಮಾಡೋದು ಮಾಡ್ತಾ ಇರ್ತೀರಿ. ಆಗ ನಿಮಗೆ ವಿಶೇಷ ಮಕ್ಕಳ ಪರಿಸ್ಥಿತಿ ಈಗ ಹೇಗಿದೆ ಅಂತ ಅನ್ನಿಸ್ತದೆ ದಕ್ಷಿಣ ಕನ್ನಡದಲ್ಲಿ?
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಂಗಳೂರು ಬಿಟ್ಟರೆ ಉಳಿದ ಜಿಲ್ಲೆಗಳಿಗಿಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವ್ಯವಸ್ಥೆ ಚೆನ್ನಾಗಿದೆ.
ಹ್ಮ್
ಇಲ್ಲಿಯ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷ ಮಕ್ಕಳನ್ನು ಒಂದು ಪ್ರೀತಿಯನ್ನು ನೋಡಿಕೊಳ್ಳುವಂಥ ವಾತಾವರಣ ಇದೆ.
ಹ್ಮ್
ಆದರೆ ಇನ್ನು ಕೂಡ ಖಾಸಗಿ ವಲಯದ ಶಾಲೆಗಳಲ್ಲಿ ವಿಶೇಷ ಮಕ್ಕಳನ್ನು ಇಲ್ಲಿ ಅಷ್ಟು ಆಸ್ಥೆಯಿಂದ ಸೇರಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ಅವರದ್ದೇ ಆದ ಗುರಿಗಳು ಬೇರೆ ಇರ್ತದೆ ಮತ್ತು ಅವರಲ್ಲಿ ವ್ಯವಸ್ಥೆ ಇರುವುದಿಲ್ಲ.
ನಿಜ.
ಇವನ್ ಸರ್ಕಾರಿ ಶಾಲೆಗಳಲ್ಲಿ ಕೂಡ ಇಂಥ ಮಕ್ಕಳನ್ನು ನಿಭಾಯಿಸುವಂಥ ಕಲೆ ಇಲ್ಲಿ ಅಧ್ಯಾಪಕರುಗಳಿಗೆ ಇಲ್ಲ. ಯಾಕೆಂದರೆ ಅವರಿಗೆ ತರಬೇತಿಯನ್ನು ಕೊಡಲಾಗಿಲ್ಲ.
ಹ್ಮ್
ಖಾಸಗಿ ಸಂಸ್ಥೆಗಳಂತೂ ಹೇಗೂ ಇಲ್ಲ. ಹಾಗಾಗಿ ಬಹಳಷ್ಟು ಜನ ಗ್ರಾಮೀಣ ಭಾಗದ ಮಕ್ಕಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ವಿಶೇಷ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಯಾಕೆಂದರೆ ಆರಂಭಿಕ ಹಂತದಲ್ಲಿ ಇನ್ನೀಗ ಮಂಗಳೂರಲ್ಲಿ ಕೆಲವು ಸಂಸ್ಥೆಗಳಿವೆ, ಅಲ್ಲಿ ಫೀಸ್ ಚಾರ್ಜ್ ಮಾಡ್ತಾರೆ ಸ್ವಲ್ಪ.
ಹ್ಮ್
ಯಾಕೆಂದರೆ ಕೆಲವು ಸಂಸ್ಥೆಗಳನ್ನ ನಡೆಸಬೇಕಾದ್ರೆ ಹೆವಿ ಫೀಸ್ ಚಾರ್ಜ್ ಮಾಡ್ತಾರೆ.
ಸರಿ.
ಕೆಲವು ರಜ ಕೆಲವು ಜನರು ಅದನ್ನು ಒಂದು ರೀತಿ ಉದ್ಯಮದ ರೀತಿಯೂ ನಡೆಸುವವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಹಾಗಾಗಿ ಒಂದು ವರ್ಷ ಕಳಿಸಿ, ಎರಡು ವರ್ಷ ಕಳಿಸಿ, ತಿಂಗಳಿಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡೋದು, ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡೋದು, ವರ್ಷಕ್ಕೆ ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಬೇಕು. ಒಂದೆರಡು ವರ್ಷ ಹೇಗೋ ಸಾಲ ಸೋಲ ಮಾಡಿ ಕಳಿ ಕಳಿಸ್ತಾರೆ. ಆ ನಂತರ ಅವರಿಗೆ ಇವರ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವ ಒಂದು ಭಾವನೆ, ಮತ್ತು ನಿರಾಸಕ್ತಿ ಬರುವಂಥದ್ದು, ಎಲ್ಲ ಸಮಸ್ಯೆಗಳಿಂದ ಎಷ್ಟೋ ಹೆತ್ತವರು ಮಕ್ಕಳನ್ನು ಪುನಃ ಮನೆಯಲ್ಲಿ ಕೂಡಿ ಹಾಕಿ ಅಂಥ ವಾತಾವರಣ ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದೆ.
ಹ್ಮ್
ನನ್ನ ಬಂಟ್ವಾಳ ತಾಲೂಕಿನಲ್ಲಿ ಕೂಡ ನಾನು ಇದನ್ನು ಗಮನಿಸ್ತಾ ಇದ್ದೇನೆ. ಹಾಗಾಗಿ ನಾವು ಮನೆಯಲ್ಲಿ ಯಾವುದೇ ವಿಶೇಷ ಮಗು ಕೂತ್ಕೊಳ್ಬಾರದು.
ಹ್ಮ್
ಅವ್ರಿಗೆ ಕೂಡ ಒಂದು ಇದೆಯಲ್ಲ, ರೆಕ್ಕೆ ಇದ್ದರೆ ಸಾಕಿ ಹಕ್ಕಿಗೆ ಬೇಕು ಬಾನು ಅಂತ ಚಿನ್ನಾರಿ ಮುತ್ತದಲ್ಲಿ ಹಾಡಿದೆಯಲ್ಲ, ಅದೇ ರೀತಿಯಾಗಿ ಈ ಮಕ್ಕಳಲ್ಲಿ ಸಾಮರ್ಥ್ಯ ಇದೆ.
ಹ್ಮ್
ಭಿನ್ನ ಸಾಮರ್ಥ್ಯ ಮಕ್ಕಳನ್ನು ನಾವು ವಿಶೇಷ ಮಕ್ಕಳನ್ನು ಕರೆಯುವುದು ಅದಕ್ಕೋಸ್ಕರ.
ನಿಜ.
ಆ ಸಾಮರ್ಥ್ಯವಾದ ಸದ್ಬಳಕೆ ಆಗಬೇಕಿದ್ರೆ, ಅದನ್ನು ಹೊರತರಬೇಕಿದ್ರೆ ನಮ್ಮಂಥ ಒಂದು ವೇದಿಕೆ ಬೇಕು.
ಹ್ಮ್
ಅವರಿಗೆ ಬೇಗ ಬೇಕಾದ ತರಬೇತಿ, ಅವರ ಎಲ್ಲಿ ಕೊರತೆ ಇದೆ ಆ ಕೊರತೆಯನ್ನು ಕಂಡುಹಿಡಿದು ತರಬೇತಿಯನ್ನು ಕೊಡಬೇಕು. ಆ ತರಬೇತಿಯ ಮೂಲಕ ಅವರಲ್ಲಿರುವಂಥ ಪ್ರತಿಭೆ ಮತ್ತು ಸಾಮರ್ಥ್ಯವನ್ನು ಹೊರತರಬೇಕು. ಈ ಕೆಲಸವನ್ನು ನಾವು ಮಾಡ್ತೇವೆ.
ನನಗೆ ಕುತೂಹಲ ಏನು ಅಂತ ಹೇಳಿದರೆ, ಈ ವಿಶೇಷ ಮಕ್ಕಳಿಗೆ ನೀಡುವಂತಹ ನಿಮ್ಮ ಶಿಕ್ಷಣ ಯಾವ ರೀತಿ ಇರ್ತದೆ ಅಂತ. ಈಗ ನಮಗೆ ಸರ್ವೇ ಸಾಮಾನ್ಯವಾಗಿ ಟೆಕ್ಸ್ಟ್ ಬುಕ್ ಇರ್ತದೆ, ನೋಟ್ಸ್ ಬರೆಯೋದು ಇದೆಲ್ಲ ಇರುವಂಥದ್ದು. ಬಟ್ ನಿಮ್ಮಲ್ಲಿ ಹೇಗಿರ್ತದೆ?
ನೋಡಿ, ನಾನು ಈಗ ವಿಕಾಸಂ ಮುಖ್ಯವಾಗಿ ನಾವು autism ಮಕ್ಕಳ ಬಗ್ಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಓಕೆ,
ಬೇರೆ ದೈಹಿಕ ನ್ಯೂನತೆ ಇರುವಂಥ ಮಕ್ಕಳು ನಮ್ಮಲ್ಲಿಲ್ಲ.
ಅಂದರೆ ಏನು ಅಂತ ಹೇಳ್ಬೋದು autism?
ಆ ನಾವು ಈಗ ಸ್ವಲೀನತೆ ಅಂತ ಹೇಳುವಂಥ ಒಂದು ಸಮಸ್ಯೆ, autism ಅನ್ನು ನಾವು ಕನ್ನಡದಲ್ಲಿ ಸ್ವಲೀನತೆ ಅಂತ ಹೇಳ್ತೇವೆ. autism ಗೆ ಹೇಳುದು autism ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತ, ಎ ಎಸ್ ಡಿ ಅಂತ ಹೇಳ್ತೇವೆ.
ಓಕೆ
ಯಾಕೆಂದ್ರೆ autism ನೂರು autism ಮಕ್ಕಳಿದ್ರೆ ನೂರು ರೀತಿ ಇರ್ತಾರೆ. ಸ್ಪೆಕ್ಟ್ರಮ್ ಅಂತ ಹೇಳಿ ತರಂಗಾಂತರ ಅಂತ ಹೇಳ್ತೇವೆ. ಒಂದು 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 ರೀತಿಯ ವಿಭಿನ್ನವಾದ ಒಂದು ವಿಶೇಷವಾದ ಸ್ವಭಾವಗಳನ್ನು ಒಳಗೊಂಡು ಒಂದು ಗುಂಪು ಅದು ಸ್ಪೆಕ್ಟ್ರಮ್.
ಹೋ.
ಹಾಗಾಗಿ ಒಂದು autism ಮಗು ಥರ ಇನ್ನೊಂದಿರೋದಿಲ್ಲ.
ಹ್ಮ್.
ಹಾಗಾಗಿ ನಮ್ಮಲ್ಲಿ ತರಬೇತಿ ಹೇಗೆಂದ್ರೆ ಅದಕ್ಕೊಂದು ಸಿಲೆಬಸ್ ಅಂತಿಲ್ಲ. ಆ ಮಗುವಿನ ಅನುಕೂಲತೆ ಮತ್ತು ಅದರ ಅದಕ್ಕೆ ಯಾವ ಪಾಯಿಂಟ್ ಇಷ್ಟ ಆಗ್ತದೆ ಅಂತ ಹೇಳೋದನ್ನು ಗಮನಿಸಿ ನಾವು ಅವರಿಗೆ ತರಬೇತಿ ಕೊಡಬೇಕಾಗ್ತದೆ.
ಹ್ಮ್.
ಅದು ಆ ಮಗುವಿಗೆ ಯಾವ ಯಾವ ಪಾಯಿಂಟಲ್ಲಿ ಅಂತ ನಾವು ತಲುಪಲಿಕ್ಕೆ ಆಗ್ತದೆ ಅಂತ ಹೇಳೋದನ್ನು ನಮಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಕೆಲವು ಸಲ ಒಂದು ತಿಂಗಳು ಬೇಕಾಗ್ತದೆ.
ಹ್ಮ್.
ಹೇಗೆ ಹೇಳಿದರೆ ಯಾವ ಭಾಷೆ ಅವರಿಗೆ ಅರ್ಥ ಆಗ್ತದೆ, ಭಾಷೆ ಅಂತ ನಾವು ಕನ್ನಡ ಇಂಗ್ಲೀಷ್ ಅಂತ ಹೇಳೋದಲ್ಲ, ಅವರಿಗೆ ತಲುಪುವ ರೀತಿ ಉಂಟಲ್ಲ ಅದನ್ನು ನಾವು ಕಂಡು ಹುಡುಕ್ತೇವೆ ಮೊದಲಿಗೆ.
ಅವರ ಭಾಷೆ.
ಆ ನಂತರ ಅದೇ ರೀತಿ ನಾವು ಮುಂದುವರ್ಕೊಂಡು ಹೋಗ್ತೇವೆ.